ಹಾಯ್ ಹಲೋ ವಿದ್ಯಾರ್ಥಿಗಳೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಂಧಿಗಳಲ್ಲಿ ಸಂಸ್ಕೃತ ಸಂಧಿಯಾದಂತಹ shchutvasandhi, shchutvasandhi ಬಗ್ಗೆ ವ್ಯಾಖ್ಯಾನ. ಬಿಡಿಸಿ ಬರೆದಾಗ ಪೂರ್ವ ಪದದ ಅಂತ್ಯದಲ್ಲಿರುವ ಸಕಾರ ಅಥವಾ ತವರ್ಗ ಅಕ್ಷರಗಳೊಡನೆ, ಸಕಾರ ಅಥವಾ ತವರ್ಗ ಅಕ್ಷರ ಅಕ್ಷರಗಳೊಡನೆ ಅಂದರೆ ಪೂರ್ವಪದ ಅಂತ್ಯದಲ್ಲಿ ಸಕಾರ ಇರಬೇಕು ಅಥವಾ ತವರ್ಗ ಇರಬೇಕು. ತವರ್ಗ ಅಂದರೆ ತ, ತ, ದ ಯಾವುದಾದ್ರೂ ಆಗಿರ್ಬೋದು. ಆ ತವರ್ಗ ಅಕ್ಷರಗಳೊಡನೆ ಉತ್ತರ ಪದದ ಆದಿಯಲ್ಲಿರುವ ಶಕಾರ ಅಂದರೆ ಉತ್ತರ ಪದದ ಆದಿಯಲ್ಲಿ ಶಕಾರ ಇರಬೇಕು. ಪೂರ್ವ ಪದ ಅಂತ್ಯದಲ್ಲಿ ಸಕಾರ ಇದ್ದರೆ ಉತ್ತರ ಪದದ ಆದಿಯಲ್ಲಿ ಶಕಾರ ಇರಬೇಕು. ಪೂರ್ವ ಪದದ ಅಂತ್ಯದಲ್ಲಿ ತವರ್ಗ ಇದ್ದರೆ ಉತ್ತರ ಪದದ ಆದಿಯಲ್ಲಿ ಚವರ್ಗ ಇರಬೇಕು, ಅಥವಾ ಕೂಡಿಸಿ ಬರೆದಾಗ ಕೂಡ ಚವರ್ಗ ಇರಬೇಕು. ಆ ಅಕ್ಷರಗಳು ಸೇರಿ ಸಂಧಿಯಾದಾಗ ಪೂರ್ವ ಪದದ ಅಂತ್ಯದಲ್ಲಿರುವ ಸಕಾರ ಅಥವಾ ತವರ್ಗಕ್ಕೆ ಕ್ರಮವಾಗಿ ಶಕಾರ ಅಥವಾ ಚವರ್ಗ ಆದೇಶವಾಗಿ ಬಂದರೆ ಅದನ್ನು shchutvasandhi ಎನ್ನುವರು. ಅಂದರೆ ಪೂರ್ವ ಪದದ ಅಂತ್ಯದಲ್ಲಿ ಸಕಾರ, ಉತ್ತರ ಪದದ ಆದಿಯಲ್ಲಿ ಅಥವಾ ಕೂಡಿಸಿ ಬರೆದಾಗ ತವರ್ಗ ಬರಬೇಕು. ಈ ಉದಾಹರಣೆಯನ್ನು ಗಮನಿಸಿದ್ರೆ ಅರ್ಥ ಆಗುತ್ತೆ. ನೋಡಿ, ಪೂರ್ವ ಪದದ ಅಂತ್ಯದಲ್ಲಿರ್ತಕ್ಕಂಥ ಸಕಾರಕ್ಕೆ ಪೂರ್ವ ಪದದ ಅಂತ್ಯದಲ್ಲಿ ಸಕಾರನೇ ಇರುತ್ತೆ, ಉತ್ತರ ಪದದ ಆದಿಯಲ್ಲಿ ಬಿಡಿಸಿ ಬರೆದಾಗ ಶಕಾರನೇ ಇರುತ್ತೆ. ಪೂರ್ವ ಪದ ಅಂತ್ಯದಲ್ಲಿ ಸಕಾರ ಇದ್ದರೆ ಉತ್ತರ ಪದದ ಆದಿಯಲ್ಲಿ ಶಕಾರ ಇರಬೇಕು, ಕೂಡಿಸಿ ಬರೆದಾಗ ಕೂಡ ಶಕಾರನೇ ಇರಬೇಕು. ಉತ್ತರ ಪದದ ಆದಿಯಲ್ಲಿ ಯಾವ್ದಿರ್ತೈತೋ ಅದೇ ಕೂಡಿಸಿ ಬರೆದಾಗ ಇರುತ್ತೆ. ನೋಡಿ, ಪೂರ್ವ ಪದದ ಅಂತ್ಯದಲ್ಲಿ ಸಕಾರ ಇದ್ದರೆ ಉತ್ತರ ಪದದ ಆದಿಯಲ್ಲಿ ಶಕಾರ ಇರುತ್ತೆ. ಈ ಉತ್ತರ ಪದದ ಆದಿಯಲ್ಲಿ ಶಕಾರ ಇದ್ದರೆ ಕೂಡಿಸಿ ಬರೆದಾಗ ಕೂಡ ಏನಾಗಬೇಕು, ಅದು ಶಕಾರನೇ ಆಗಬೇಕು. ನೋಡ್ರಿ, ಶಕಾರನೇ ಇರುತ್ತೆ. ಸಕಾರಕ್ಕೆ ಶಕಾರ, ಪೂರ್ವ ಪದ ಅಂತ್ಯದಲ್ಲಿ ಸಕಾರ, ಕೂಡಿಸಿ ಬರೆದಾಗ ಶಕಾರ, ಉತ್ತರ ಪದದ ಆದಿಯಲ್ಲೂ ಕೂಡ ಶಕಾರನೇ. ಇದೊಂದು ಮೆಥಡು. ನೋಡಿ, ಬೇಕಾದ್ರೆ ಇನ್ನೊಂದು ಉದಾಹರಣೆ ಗಮನಿಸ್ರಿ. ಪೂರ್ವ ಪದ ಅಂತ್ಯದಲ್ಲಿ ಸಕಾರ, ಉತ್ತರ ಪದದ ಆದಿಯಲ್ಲಿ ಶಕಾರ, ಕೂಡಿಸಿ ಬರೆದಾಗ ಕೂಡ ಶಕಾರ, ಅಂದರೆ ಸಕಾರಕ್ಕೆ ಶಕಾರ. ಇದೊಂದು ಮೊದಲನೇ ಮೆಥಡು. ಇದು ಕೂಡ shchutvasandhiಗೆ ಉದಾಹರಣೆ. ಏನು ಹೇಳಿ, ಸಕಾರಕ್ಕೆ ಶಕಾರ ಅಂದರೆ ಪೂರ್ವ ಪದ ಅಂತ್ಯದಲ್ಲಿ ಸಕಾರ, ಉತ್ತರ ಪದದ ಆದಿಯಲ್ಲಿ ಶ, ಕೂಡಿಸಿ ಬರೆದಾಗಲೂ ಕೂಡ ಶ. ಇದು shchutvasandhiಯಲ್ಲಿ ಮೊದಲನೇ ಮೆಥಡು. shchutvasandhiಯಲ್ಲಿ ಎರಡನೇ ಮೆಥಡ್ ಏನಪ್ಪ ಅಂದರೆ ತವರ್ಗಕ್ಕೆ ಚವರ್ಗ. ತವರ್ಗ ಅಂದರೆ ತ, ತ, ದ ಯಾವುದಾದ್ರೂ ಆಗ್ಬೋದು. ನೋಡಿ, ಪೂರ್ವ ಪದ ಅಂತ್ಯದಲ್ಲಿ ತವರ್ಗ, ಉತ್ತರ ಪದದ ಆದಿಯಲ್ಲಿ ಚವರ್ಗ ಇರಬೇಕು. ಪೂರ್ವ ಪದ ಅಂತ್ಯದಲ್ಲಿ ತವರ್ಗನೇ ಇರುತ್ತೆ, ಉತ್ತರ ಪದದ ಆದಿಯಲ್ಲಿ ತವರ್ಗ ಕೂಡಿಸಿ ಚವರ್ಗ. ಪೂರ್ವ ಪದದ ಅಂತ್ಯದಲ್ಲಿ ತವರ್ಗ, ಉತ್ತರ ಪದದ ಆದಿಯಲ್ಲಿ ಚವರ್ಗ, ಕೂಡಿಸಿ ಬರೆದಾಗಲೂ ಕೂಡ ಚಾನೇ ಇರಬೇಕು. ಇದು ಎರಡನೇ ಮೆಥಡು. ನೋಡಿ ಗಮನಿಸ್ರಿ, ಪೂರ್ವ ಪದ ಅಂತ್ಯದಲ್ಲಿ ತ, ಉತ್ತರ ಪದದ ಆದಿಯಲ್ಲಿ ಚ, ಕೂಡಿಸಿ ಬರೆದಾಗಲೂ ಕೂಡ ಚ. ಶರತ್ಚಂದ್ರ ಬಿಡಿಸಿ ಬರೆದಾಗ Sharath plus Chandra is equal ಚರ ಶರತ್ಚಂದ್ರ. ಇಲ್ಲಿ ಪೂರ್ವ ಅಂತ್ಯದಲ್ಲೂ ತ, ಉತ್ತರ ಪದದ ಆದಿಯಲ್ಲಿ ಚ, ಕೂಡಿಸಿ ಬರೆದಾಗಲೂ ಕೂಡ ಚ. ನೆಕ್ಸ್ಟು ಜಗಜ್ಯೋತಿ ಬಿಡಿಸಿ ಬರೆದಾಗ Jagath plus Jyothi is equal Jagajyothi. ಇಲ್ಲಿ ಉತ್ತರ ಪದದ ಆದಿಯಲ್ಲಿ ತವರ್ಗ, ಸಾರಿ ಪೂರ್ವ ಅಂತ್ಯದಲ್ಲಿ ತವರ್ಗ, ಉತ್ತರ ಪದದ ಆದಿಯಲ್ಲಿ ಚವರ್ಗ. ಚವರ್ಗ ಅಂದರೆ ಚ ಚ ಜ ಜ ಯಾವುದಾದ್ರೂ ಆಗ್ಬೋದು. ಕೂಡಿದ ಬರೆದಾಗಲೂ ಕೂಡ ಅದೇ ಜ ವರ್ಗನೇ ಇರಬೇಕು, ಅಂದರೆ ತವರ್ಗಕ್ಕೆ ಚವರ್ಗ. ನೆಕ್ಸ್ಟು ಬೃಹತ್ ಛತ್ರ, ಇದನ್ನು ಬಿಡಿಸಿ ಬರೆದಾಗ ಬೃಹತ್ ಪ್ಲಸ್ ಛತ್ರ is called ಬೃಹತ್ ಛತ್ರ. ಇಲ್ಲಿ ನೋಡ್ರಿ, ಪೂರ್ವ ಅಂತ್ಯದಲ್ಲಿ ತವರ್ಗ ಅಂದರೆ ತ ತ the the ಯಾವುದಾದ್ರೂ ಆಗ್ಬೋದು, ತವರ್ಗನೇ ಇರಬೇಕು. ಉತ್ತರ ಪದದ ಆದಿಯಲ್ಲಿ ಚವರ್ಗ ಇರಬೇಕು. ಈ ಉತ್ತರ ಪದದ ಆದಿಯಲ್ಲಿ ಯಾವ ಅಕ್ಷರ ಇರ್ತೈತೋ ಅದೇ ಕೂಡಿಸಿ ಬರೆದಾಗ ಅದೇ ಒತ್ತಕ್ಷರ ಇಲ್ಲಿ ಚ ಅನ್ನೋದು ಬರುತ್ತೆ. ಇದೇ shchutvasandhi. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಈ ವಿಡಿಯೋ ಒಂದು ಲೈಕ್ ಮತ್ತು ಶೇರನ್ನು ಮಾಡಿ. Thank you.